ಹಾಂ ಹಾಂ ಸರ್.
ಸರ್, ಈ ತೋಟಕ್ಕೆ ನಾವು ಗೋತ ಯೂಸ್ ಮಾಡ್ತೀವಿ ಸರ್.
ಹಾಂ ಸರ್.
ಗೋತ ಡೈಲಿ ಒಂದು ಇದಕ್ಕೆ ಡ್ರಮ್ಮಿಗೆ ತುಂಬಿಸಿಟ್ಟು ವಾರದಲ್ಲಿ ಒಂದು ಟೈಮ್ ಫುಲ್ ಹಾಕ್ತೀವಿ, ಸಾಲು ಸಾಲಿಗೆ ಸಾಲು ಸಾಲು.
ಫಾರ್ಮರ್ ಬಗ್ಗೆನೇ ಜಾಸ್ತಿ ಆಗ್ತಿರ್ತೀನಿ, ಯಾಕೆ ಅಂದರೆ ದುಡ್ಡಿದ್ದಂಥವ್ರು ಏನು ಬೇಕಾದರೂ ಮಾಡ್ಬೋದು ರೀ, ಹೌದಲ್ರಿ?
ಅದೇ ಸರ್. ಹೌದೌದು ಸರ್, ಅದೇನು ನಿಜ. ಹಾಂ, 3 ಎಕರೆಗೆ ನಾವು ಗೊಬ್ಬರ ಏರಿಸ್ಬೇಕಂದ್ರೆ ಒಂದು 10ರಿಂದ 15 ಲೋಡ್ ವರ್ಷ ಏರಿಸ್ಬೇಕು.
ಹೌದು ಹೌದೌದು.
ಅಲ್ಲಿಗೆ 1 ಲಕ್ಷ ರೂಪಾಯಿ ಬಂತು ನಮಗೆ ಹಾಲಿಂದ ಬರೀ ಮಂತ್ಯಾನಕ್ಕಾಗಲಿ ಸರ್.
ಹಾಂ ಸರ್. ಸರ್, ಅದಾದಮೇಲೆ ನೀವು ಒಂದು ದಿನಕ್ಕೆ ಎಷ್ಟಾಗ್ತದೆ ರೀ ಹಾಲು?
ಸರ್, ಈಗ ಒಂದು ದಿನಕ್ಕೆ 20ರಿಂದ 22 ಲೀಟ್ರ್ ಆಗ್ತದೆ ಬೆಳಿಗ್ಗೆ ಅಷ್ಟು.
ಸರ್, ಇಲ್ಲಿ ನೀವೇನು ಹಸು ಸಾಕಿರಲ್ಲ, ಜೊತೆ ಜೊತೆಗೆ ನೀವೇನೋ ಸ್ವಲ್ಪ ಕೋಳಿ, ಆಮೇಲೆ ನೀವು ಏನೇನೋ ಸಾಕಿರಿ, ಕುರಿ.
ಹ್ಞೂ ಸರ್. ಹಾಂ, ಹ್ಞೂ ಸರ್, ಒಂದು 30-40 ಕೋಳಿ ಇದಾವೆ ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಇಲ್ಲೇನು ನೀವು ಹಸು ಸಾಕಾಣಿಕೆ ಮಾಡ್ತಾಯಿದ್ದೀರಲ್ಲ, ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ?
ಹ್ಞೂ ಸರ್.
ಆಮೇಲೆ ನಿಮ್ಮದು ಸ್ವಲ್ಪ ಮೊದಲನೇದಾಗಿ ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಹೌದು ಸರ್, ನಮ್ಮ ಹೆಸರು ರವಿಕುಮಾರ್ ಅಂತಂದು, ನಮ್ಮದು ಎಮ್ಮನ್ ಬೇತೂರು, ದಾವಣಗೆರೆ ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು.
ಹಾಂ ಸರ್. ಹಾಂ ಸರ್.
ಸರ್, ಈಗ ನಾವೊಂದು 2 ವರ್ಷ, 2.5 ವರ್ಷ ಆಯ್ತು ಸರ್ ನಾವು ಈಗ ಹಸು ಸಾಕಾಣಿಕೆ ಮಾಡ್ಕೊಂಡು.
ಹಾಂ ಸರ್. ಹಾಂ ಸರ್.
ಈಗ 2.5 ವರ್ಷದಿಂದ ಇಲ್ಲೇ ಇದ್ದೀವಿ ಸರ್, ಹೊಲ್ದಾಗೆ ಇದ್ದೀವಿ ನಾವು.
ಹಾಂ ಹಾಂ ಹಾಂ
ಹಂಗಾಗಿ ಇಲ್ಲೇ ಸಾಕಾಣಿಕೆ ಮಾಡ್ಕೊಂಡು ಇಲ್ಲೇ ಇದ್ದೀವಿ ಸರ್.
ಹಾಂ ಸರ್. ಅಂದರೆ ಇದು ಹೊಲದಲ್ಲೇ ನಿಮ್ಮ ತೋಟದ ಪಕ್ಕದಲ್ಲೇ ಮಾಡ್ಕೊಂಡಿರೋದಲ್ಲ ಸರ್?
ಹಾಂ, ಹ್ಞೂ ಸರ್, ನಮ್ಮ ತೋಟದ ಪಕ್ಕದಲ್ಲೇ ನಾವು ಮಾಡ್ಕೊಂಡಿರೋದು ಸರ್.
ಹಾಂ ಸರ್. ಸರ್, ಈಗ ಟೋಟಲ್ ನಿಮ್ಮ ಹತ್ರ ಎಷ್ಟು ಹಸುಗಳದಾವೆ ಸರ್?
ಹಂಗಾಗಿ ಎಲ್ಲ
ಈಗ ಆ ಕಡೆ ಈ ಕಡೆ ಎಲ್ಲ ಟೋಟಲಾಗಿ 7 ಇದ್ದಾವೆ.
ಸರ್ 7 ಇದಾವೆ ಸರ್ ನಮ್ಮ ಹತ್ರ, 7 ಇದಾವೆ ಸರ್.
ಹಾಂ ಸರ್.
ಈಗ ಅದರಲ್ಲಿ 2 ಕರ ಇದಾವೆ ಸರ್, ಒಂದು ಈಗ 3 ಈಲೆ ಆಗಿದ್ದಾವೆ. ಅವು ಈಗ 8 ತಿಂಗಳು ಆಗಿದಾವೆ ಸರ್.
ಹಾಂ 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 ಸರ್.
ಇವು ಈಗ 2 ಕರಿತಾ ಇದ್ದಾವೆ ಸರ್.
ಹಾಂ ಸರ್. ಹಾಂ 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 ಸರ್.
ಇವೆರಡು ಈಗ ಕರಿತಾ ಇದಾವೆ ಸರ್. ಒಂದು ದಿನ ಒಂದು 10ರಿಂದ 12, ಬೆಳಗ್ಗೆ ಆದ 12, ಸಾಯಂಕಾಲ 12 ಲೀಟ್ರ್ ಹಾಲು ಆಗ್ತದೆ.
ಬೆಳಿಗ್ಗೆ 12, ಸಂಜೆ 12 ಲೀಟ್ರ್ ಹಾಲು ಆಗ್ತಾಯಿದೆ.
ಹಾಂ ಸರ್, ಎರಡೇ ಹಸು ಸರ್ ಕರಿಯೋದು ಈಗ.
ಹಾಂ ಸರ್.
ಹಾಂ
ಸರ್, ಈಗ ನೀವೇನು ಈ ಒಂದು ತೋಟ ಮಾಡ್ಕೊಂಡಿರಿ, ತೋಟದ ಪಕ್ಕದಲ್ಲೇ ಇವತ್ತು ನೀವು ಒಂದು ಸಣ್ಣದಾಗಿ ಶೆಡ್ ಮಾಡ್ಕೊಂಡು ಹಸುನು ಸಾಕಾಣಿಕೆ ಮಾಡ್ತಾಯಿದ್ದೀರಿ.
ಹಾಂ ಸರ್. ಹಾಂ ಸರ್.
ನೀವು ಹಸು ಸಾಕಾಣಿಕೆ ಮಾಡಬೇಕು ಅಂತ ಹೆಂಗೆ ಅನ್ನಿಸ್ತು, ಏನೊಂದು ಪ್ರೇರೇಪಿತರಾಗಿ ಮಾಡಕತ್ತಿದ್ದೀರಿ ಸರ್?
ಏನು ಸರ್, ನಮ್ಮದು ಈ ತೋಟ ಬಂತಲ್ಲ, ಈ ತೋಟಕ್ಕೆ ಗೊಬ್ಬರ ಮೇನ್ ಸರ್.
ಹಾಂ ಸರ್.
ಹಂಗಾಗಿ ನಾವು ಊರಾಗಿದ್ದರೆ ಇದನ್ನು ಹಸು ಸಾಕಾಣಿಕೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಈಗ ಹೊಲ್ದಾಗೆ ಬಂದು ಸೆಟ್ಲಾಗಿದ್ದೀವಿ ಸರ್.
ಹಾಂ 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 ಸರ್.
ಈಗ ಹೊಲ್ದಾಗಿದ್ದ ಎಲ್ಲ ಇಲ್ಲೇ ಇದೆ ಸರ್. ಮೇವು ಇಲ್ಲೇ ಹಾಕ್ಕೊಂಡಿದ್ವಿ ಸೈಡಿಗೆ, ಅಡಿಕೆ ತೋಟದ ಪಕ್ಕ.
ಹ್ಞೂ ಹ್ಞೂ ಹ್ಞೂ.
ಮೇವು, ಸಗಣಿ, ಗೊಬ್ಬರ ಎಲ್ಲ ಒಟ್ಟು ಎಲ್ಲ ಒಂದೇ ಹತ್ರನೇ ಕೆಲಸ ಸರ್. ಹಂಗಾಗಿ ಹಸು ಸಾಕಾಣಿಕೆ ಮಾಡೋದ್ರಿಂದ ನಮಗೆ ಬೆನಿಫಿಟ್ ಇದೆ ಅಂತೇಳಿ ಇದು ಮಾಡ್ತಾಯಿದ್ವಿ
ಹಾಂ ಸರ್. ಹಾಂ ಸರ್. ಸರ್, ಅದಾದಮೇಲೆ ನೀವು ಒಂದು ದಿನಕ್ಕೆ ಎಷ್ಟಾಗ್ತದೆ ರೀ ಹಾಲು?
ಸರ್. ಈಗ ಒಂದು ದಿನಕ್ಕೆ 20ರಿಂದ 22 ಲೀಟ್ರ್ ಆಗ್ತದೆ ಬೆಳಿಗ್ಗೆ ಸಾಯಂಕಾಲ ಸೇರಿ
ಬೆಳಿಗ್ಗೆ ಸಂಜೆ ಸೇರಿ 20ರಿಂದ 22 ಲೀಟ್ರ್.
22 ಲೀಟ್ರ್ ಆಗುತ್ತೆ ಸರ್.
ಹಾಂ ಸರ್.
ಹಾಂ ಸರ್.
ಸರ್, ಈಗ ಇಲ್ಲೇನು 7 ಹಸುಗಳದಾವಲ್ಲ, ಈ 7 ಹಸುವಿಗೆ ನೀವು ಮೇವಿಂದು ಯಾವ್ಯಾವ ಥರ ಮಾಡ್ತಾಯಿದ್ದೀರಿ?
ಹಾಂ ಸರ್. ಸರ್, ಮೇವಿಂದು ನೇಪರ್ ಹಾಕಿದ್ದೀವಿ ಸರ್.
ನೇಪಿರಿಯರ್.
ಹಾಂ, ನೇಪಿಯರ್.
ಹಾಂ ಸರ್.
ಆಮೇಲೆ ಈ ದೊಡ್ಡ ಅಡಿಕೆಗೆ ಮೆಕ್ಕೆಜೋಳ ಹಾಕ್ತೀವಿ ಸರ್ ನಾವು.
ಹಾಂ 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 ಸರ್.
ಹಂಗೆ ಇವು ನಮ್ಮವೇ ಬೆಳೆದಿರೋಂಥ ಮೆಕ್ಕೆಜೋಳನ ಉಗ್ಗಿ ಪ್ಲೇಟ್ ಹೊಡೆಸ್ಬಿಟ್ರೆ ಅವು ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ತಿಂಗ್ಳಿಗೆ ಬರುತ್ತೆ ಸರ್, ಒಂದು ತಿಂಗಳು 1.5 ತಿಂಗಳಿಗೆ ಅದನ್ನೇ ಕೊಯ್ದು ಕೊಯ್ದು ಹಾಕೋದು ಸರ್.
ಹ್ಞೂ ಹ್ಞೂ ಹ್ಞೂ. ಹಾಂ ಸರ್.
ಮತ್ತು ರಾಗಿ ಹುಲ್ಲು ಐತೆ ಸರ್, ರಾಗಿ ಬಣಿವೆ ಮೇವು ಕೊಂಡ್ಕೊಂತೀವಿ.
ಹಾಂ ಹಾಂ ಸರ್.
ಅಷ್ಟು ನಾವು ಬೆಳೆದಿದ್ವಿ, ಅವು ಅಷ್ಟು ತಗೊಂಡು ಬಣಿವೆ ಉಟ್ಕೊಂತೀವಿ ಸರ್.
ಹ್ಞೂ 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 ಹಾಂ ಸರ್.
ಸ್ಪೆಂಡೇನು. ಅದರಿಂದ ಹಂಗೆ ಮೇಂಟೈನ್ ಮಾಡ್ತಾಯಿದ್ದೀವಿ ಸರ್.
ಹಾಂ ಸರ್. ಸರಿ.
ನಾವು ಫ್ರೀ ಇದ್ದ ನಮ್ಮ ಮನೆಯವರು ನಾವು ಇಬ್ಬರು ಮೇಯ್ಸಕ್ಕೆ ಹೋಗ್ತೀವಿ ಸರ್.
ಹ್ಞೂ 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 ಹೊರಗಡೆನೂ ಬಿಡ್ತೀರಿ?
ಹಾಂ, ಹೊರಗಡೆನೂ ಮೇಯ್ಸಕ್ಕೆ ಹೋಗ್ತೀವಿ ಸರ್.
ಒಟ್ಟೇನು ಇಲ್ಲಿ ಶೆಡ್ಡಲ್ಲಿ ಒಂದೇ ಹತ್ರನೇ ಮೇಯಲ್ಲ, ಹೊರಗಡೆನೂ ಬಿಡ್ತೀರಿ.
ಇಲ್ಲಿ ಒಂದೇ ಹತ್ರನೇ ಬಿಟ್ಟಿಲ್ಲ ಸರ್, ನಾವು ಹೊರಗಡೆನೇ ಹಿಡ್ಕೊಂಡು ಹೋಗ್ತೀವಿ.
ಹಾಂ ಸರ್.
ಹಾಂ ಸರ್.
ಸರ್, ಈಗ ನೀವೇನು ಎರಡು ಸ್ಟಾರ್ಟಿಂಗ್ ನೀವೇನು ಹಸುಗಳು ಸಾಕಿದ್ರಲ್ಲ, ಎಷ್ಟು ಹಸುಗಳಿಂದ ಸ್ಟಾರ್ಟ್ ಮಾಡಿದ್ರಿ?
ಹಾಂ ಸರ್. ನಾವು ಎರಡೇ ಹಸು ಸರ್.
ಸ್ಟಾರ್ಟಿಂಗೇ ಎರಡು ಹಸುವಿಂದ ಸ್ಟಾರ್ಟ್.
ಹಾಂ, ಸ್ಟಾರ್ಟಿಂಗ್ ಎರಡು ಹಸುದಿಂದ ಸ್ಟಾರ್ಟ್ ಮಾಡಿದ್ವಿ ಸರ್.
ಹಾಂ ಸರ್. ಈಗ 7 ಆಗಿದ್ದಾವೆ.
ಈಗ ಏಳಾಗಿದ್ದಾವೆ ಸರ್.
ಹಾಂ ಹಾಂ ಸರ್.
ಎಲ್ಲ ತಂದಿದ್ದಾವೆ ಸರ್. ಈಗ ಹುಟ್ಟಿರೋ ಮಾತ್ರ ಇವು ಎರಡು ಹುಟ್ಟಿದಾವೆ ಸರ್.
ಹಾಂ ಹಾಂ ಹಾಂ.
ಇದು ಒಂದು ನಮ್ಮ ಬೀಗರು ಕೊಟ್ಟಿದ್ದು ಸರ್.
ಹ್ಞೂ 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 ಬೀಗರು ಕೊಟ್ಟಿದ್ದು.
ಇದು ಹಾಂ, ಹ್ಞೂ ಸರ್, ಇದು ನಮ್ಮ ಮನೆಯವರ ಅಪ್ಪಾರು ಕೊಟ್ಟಿದ್ರು ಸರ್ ಇದನ್ನ.
ಹಾಂ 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 ಸರ್.
ಅಲ್ಲಿಂದ ಮತ್ತೆ ಎಲ್ಲ ಹಂಗೆ ತಂದ್ಕೊಂಡು ಇದು ಮಾಡ್ತಾಯಿದ್ದೀವಿ ಸರ್.
ಹಾಂ ಸರ್. ಸರ್, ಈಗ ನಿಮ್ಮ ಹಸುಗಳಿಗೆ ನೀವು ಫೀಡಿಂಗ್ ಎಲ್ಲ ಏನೇನು ಕೊಡ್ತಾಯಿದ್ದೀರಿ?
ಹ್ಞೂ ಸರ್. ಸರ್, ಫೀಡಿಂಗು ಡೈರಿ ಬೂಸ, ಇದು ಅಕ್ಕಿ ನಮಗೆ ಒಂದು 50 kg ಅಕ್ಕಿ ಬರ್ತಾವೆ ಸರ್, ಸೊಸೈಟಿ ಅಕ್ಕಿ.
ಹಾಂ ಸರ್. ಹಾಂ ಹಾಂ ಹಾಂ.
ಅವನ್ನ ನಾವು ಇದಕ್ಕೆ ಯೂಸ್ ಮಾಡ್ತಾಯಿದ್ದೀವಿ ಸರ್.
ಹ್ಞೂ ಹ್ಞೂ
ಅಕ್ಕಿ, ಡೈರಿ ಬೂಸ
ಅಂದರೆ ಏನು ಅಕ್ಕಿ ಕೊಡೋದ್ರಿಂದ ಏನು ಅಕ್ಕಿನೇ ಕೊಡ್ತೀರಾ ಹಿಟ್ಟು ಹಾಕ್ಸ್?
ಸರ್. ಇಲ್ಲ, ಅಕ್ಕಿನೂ ಇದು ಹಿಟ್ಟು ಮಾಡ್ಸ್ಕೊಂಬರ್ತೀವಿ ಸರ್ ನಾವು.
ಹ್ಞೂ ಹ್ಞೂ
ಅದನ್ನ ಹಿಟ್ಟು ಮಾಡ್ಸ್ಕೊಂಬಂದು ಹಾಲು ಇಂಪ್ರೂವ್ಮೆಂಟ್ ಆಗುತ್ತಂತ ಸರ್, ಹಸುಗಳು ಚೆನ್ನಾಗಿರುತ್ತಂತ.
ಹಾಂ ಹಾಂ. ಮತ್ತು ಏನು ಡೈರಿದು ಪೇಣಿ ಬೂಸ, ಅಕ್ಕಿ, ಹಾಂ, ಮತ್ತು ಮಿನರಲ್ ಮಿಕ್ಸ್ಚರ್ ಆ ಥರ ಏನಾರು ಕೊಡ್ತೀರಾ?
ಹ್ಞೂ ಸರ್, ಇದು ಅಕ್ಕಿ ನುಚ್ಚು. ಇಲ್ಲ ಸರ್, ಆ ಥರ ಏನಿಲ್ಲ.
ಆ ಥರ ಏನು ಕೊಟ್ಟಿಲ್ಲ.
ಮತ್ತು ಇನ್ನೇ ಮುಸುರೆ ಸರ್, ಒಂದು ಹೋಟ್ಲಾಗ ಒಂದು ಮುಸುರೆ ತರ್ತೀವಿ.
ಹಾಂ ಹಾಂ
ಅಲ್ಲಿಂದ ಡೈಲಿ ಒಂದು ಬಕೆಟ್ ಫುಲ್ಲು ಮುಸುರೆ ಇರುತ್ತೆ ಸರ್.
ಹಾಂ ಹಾಂ ಹಾಂ.
ಅವಕ್ಕೆ ಎಲ್ಲವಕ್ಕೂ ಹಾಕಿ ನೀರು ಕುಡಿಸ್ಬಿಡ್ತೀವಿ ಸರ್.
ಹ್ಞೂ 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 ಒಟ್ಟು ಬೂಸದ್ದು ಎಲ್ಲ ಈ ಥರ ಮಾಡ್ಕೊಂತ ಇದೀರ ಹಂಗಾರೆ.
ಹಾಂ, ಹ್ಞೂ ಸರ್, ಈ ಥರ ಇದೆ.
ಹಾಂ, ಅಂದರೆ ಕೆಲವೊಂದು ಹತ್ರ ಏನಕ್ಕತ್ತೆ ಅಂದರೆ ಕೆಲವೊಂದು ಫಾರಮ್ಗಳಿಗೆಲ್ಲ ಮಿನರಲ್ ಮಿಕ್ಸ್ಚರ್ನ ಯೂಸ್ ಮಾಡ್ತಾರೆ.
ಇಲ್ಲ ಸರ್, ಆ ಥರ ಏನೂ ಇಲ್ಲ ಸರ್.
ಹ್ಞೂ ಹ್ಞೂ
ಎಲ್ಲ ಇದೆ. ಡೈರಿ ಬೂಸ ಏನು ಬರುತ್ತೋ, ನಂದಿನಿ ಡೈರಿಗೆ ಏನು ಬರುತ್ತಲ್ಲ ಸರ್, ಅದು ಈ ಅಕ್ಕಿ ಬೂಸ ಮಾಡೋದು.
ಹ್ಞೂ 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 ಹ್ಞೂ
ಅಕ್ಕಿ ಹಿಟ್ಟು, ಅಕ್ಕಿನ ಹಿಟ್ಟು ನುಚ್ಚಾಕ್ಸಂದು ಹಾಕ್ತೀವಿ ಸರ್.
ಹಾಂ ಸರ್.
ಈ ಮೆಕ್ಕೆಜೋಳ ಬಂದಾಗ ಒಂದು 2-3 ತಿಂಗಳು ಮೆಕ್ಕೆಜೋಳನ ಹಂಗೆ ಇಟ್ಕೊಂಡಿರ್ತೀವಿ ಸರ್, ಒಂದು 4-5 ಕ್ವಿಂಟಲ್. ಅವನ್ನ ಮೆಕ್ಕೆಜೋಳ ನುಚ್ಚೋಡ್ಸಿ ಮೂರು ಮಿಕ್ಸ್ ಮಾಡಿ ಒಂದೊಂದು kg, 1.5 kg ಒಂದೊಂದು ಕೊಡ್ತಾಯಿದ್ದೀವಿ ಅಷ್ಟೆ.
ಹ್ಞೂ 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 ಹಾಂ ಸರ್. ಸರ್, ಇಲ್ಲಿ ನೀವೇನು ಹಸು ಸಾಕಿರಲ್ಲ, ಜೊತೆ ಜೊತೆಗೆ ನೀವೇನೋ ಸ್ವಲ್ಪ ಕೋಳಿ, ಆಮೇಲೆ ನೀವು ಏನೇನೋ ಸಾಕಿರಿ, ಕುರಿ.
ಹ್ಞೂ ಸರ್. ಹಾಂ, ಹ್ಞೂ ಸರ್, ಒಂದು 30-40 ಕೋಳಿ ಇದಾವೆ ಸರ್.
ಹಾಂ ಸರ್. ಈಗ ಹೈನುಗಾರಿಕೆಯಲ್ಲಿ ಕೆಲವು ಭಾಳ ಕಡೆ ನೋಡಿದ್ದೀನಿ ನಾನು, ಕೋಳಿ ಸಾಕ್ತಾರಲ್ಲ, ಏನಕ್ಕೆ ಕೋಳಿ ಸಾಕ್ತಾರೆ?
ಹ್ಞೂ ಸರ್. ಹ್ಞೂ ಹ್ಞೂ ಸರ್, ಕೋಳಿ ಜವಾರಿ ಕೋಳಿ ಇದಾವಲ್ಲ ಸರ್, ನಾಟಿ ಕೋಳಿ ಅದು. ಆ ಕೋಳಿ ಮೊಟ್ಟೆನೇ 35 ರೂಪಾಯಿಗೆ ಒಂದು ಸರ್.
ಹಾಂ ಹಾಂ ಹಾಂ
ಇಲ್ಲಿ ಸುಮಾರು ಜನ ಕೇಳ್ತಾರೆ ಸರ್, ಇಲ್ಲಿ ರೋಡ್ನಾಗೆಲ್ಲ ಅಡ್ಡಾಡೋರು, ಮೊಟ್ಟೆ ಇದಾವೆ ಮೊಟ್ಟೆ ಇದಾವೆ ಅಂತಂದು.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ನಾವು ಕೊಡ್ತಾ ಇದೀವಿ ಸರ್ ಆಲ್ರೆಡಿ. ಈಗ 35 ರೂಪಾಯಿಗೆ ಒಂದು ಮೊಟ್ಟೆ ಕೊಡ್ತಾ ಇದೀವಿ ಸರ್. ಈ ಕೋಳಿ ಬಿಟ್ಟು ಕೋಳಿ ಬಂದ್ಬಿಟ್ಟು ಈಗ ಅವನ್ನ ಕೊಡ್ಬೇಕಂದ್ರೂ ಓಕೆ, ನಮಗೆ ಯೂಸ್ ಮಾಡ್ಕೊಳಕಂದ್ರೆ ನಾವು ಯೂಸ್ ಮಾಡ್ತೀವಿ ಸರ್ ಅದನ್ನ.
ಹಾಂ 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 ಹಾಂ
ಹಂಗಾಗಿ ನಾವು ಯೂಸ್ ಮಾಡ್ಕೊ ಕೊಡ್ತೀವಿ ಸರ್. ಒಂದು ಒಂದು ಹುಂಜ 1,000 ರೂಪಾಯಿಗೆ ಒಂದು ಕೊಡ್ತೀವಿ ಸರ್.
ಹಾಂ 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 ಹಾಂ
ಅದು ನಮಗೆ ಒಂದು ಸ್ವಲ್ಪ ಬೆನಿಫಿಟ್ ಆಗುತ್ತೆ ಸರ್.
ಹಾಂ. ಅಂದರೆ ಹುಂಜನ 1,000 ರೂಪಾಯಿಗೆ ಒಂದು ಮಾರ್ತೀರಿ.
1,000 ರೂಪಾಯಿಗೆ ಒಂದು ಹುಂಜ ಕೊಡ್ತೀವಿ ಸರ್.
ಅಂದರೆ ಸರ್, ನೀವು ಸ್ಟಾರ್ಟಿಂಗ್ ಏನು ಕೋಳಿ ತರ್ತೀರಲ್ಲ, ಹೆಂಗೆ ಒಂದು ಕೋಳಿ ತಂದಿರ್ತೀರ ಅವನ್ನ?
ಹಾಂ ಸರ್. ಸರ್, 400ರಿಂದ 500 ರೂಪಾಯಿಗೆ ಒಂದು ಕೋಳಿ ಸರ್. ನಾವು ತಂದಿರೋದೇ ನಾ ಅಷ್ಟು.
400ರಿಂದ 500.
ಫಸ್ಟ್ ಸ್ಟಾರ್ಟಿಂಗ್ ಒಂದು 10ರಿಂದ 12 ಸಾವಿರ ರೂಪಾಯಿ ಆಗಿತ್ತು ಸರ್ ಕೋಳಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಹಂಗೆ ಕಂಟಿನ್ಯೂ ಹಾಕ್ಯಂತ ಹಿಂಗೆ ಬರ್ತಾ ಇದೆ ಸರ್.
ಹ್ಞೂ ಹ್ಞೂ
ಮತ್ತೆ ಅಂತಂದಿಲ್ಲ ಸರ್, ಇವೇ ಆಗುತ್ತೆ ಸರ್. ಮರಿ ಮಾಡ್ತೀವಿ ಸರ್ ನಾವು, ಮರಿಗಿಡ್ತೀವಿ, ಅವೇ ಹೆಚ್ಚಳ ಆಗ್ತಾಯಿದಾವೆ ಸರ್.
ಹ್ಞೂ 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 ಹಾಂ ಹಾಂ ಹಾಂ.
ನಾವೇನು ಅವನ್ನೇನು ಕಟ್ಟಲ್ಲ ಏನಿಲ್ಲ ಸರ್. ಅವು ಬಂದ್ರೆ ನೈಟ್ ಮರದ ಮೇಲೆ ಕುತ್ಕೊಂಡ್ಬಿಡ್ತಾವೆ, ಡೇ ಎಲ್ಲ ತೋಟದಾಗ ಅಡ್ಡಾಡ್ತಿರ್ತಾವೆ.
ಹ್ಞೂ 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 ಹ್ಞೂ
ಈ ತೋಟದಾಗ ಅದು ಒಂದು ಇದು ಸರ್, ಎಲ್ಲಿ ಸಣ್ಣ ಪುಟ್ಟ ಸಸಿ ಹುಟ್ಟಿದ್ದೆಲ್ಲ ತಿಂದ್ಬಿಡ್ತಾವೆ.
ಹೌದೌದು.
ಅದು ಚೆನ್ನಾಗಿರುತ್ತೆ ಸರ್ ತೋಟದಾಗ ಕೋಳಿ.
ಹ್ಞೂ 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 ಹ್ಞೂ
ಈಗ ಮನೆ ಹತ್ರ ಈಗ ನಾವು ಇಲ್ಲೇ ಇರೋದ್ರಿಂದ ಹುಳ ಉಪ್ಪುಡಿ ಅದು ಸಮಸ್ಯೆ ಸರ್ ಸ್ವಲ್ಪ.
ಹಾಂ
ಹಂಗಾಗಿ ಆ ಕೋಳಿ ಭಾರಿ ಇಂಪಾರ್ಟೆಂಟ್ ಸರ್.
ಹಾಂ ಹಾಂ ಆಮೇಲೆ ಉಣ್ಣೆ ಇದ್ರ.
ಹಾಂ, ಉಣ್ಣೆ ಈ ದನಗಳು ಹೊರ ಕಟ್ತೀವಿ ಸರ್ ನಾವು. ಈ ಹೊರ ಕಟ್ಟಿದ್ರೆ ಈ ಉಣ್ಣೆ ಏನಾರು ಆಗಿದ್ರೆ ಎಲ್ಲ ಕುಕ್ಕೆ ತಿಂದ್ಬಿಡ್ತಾವೆ ಸರ್ ಉಣ್ಣೆನ.
ಹಾಂ ಸರ್. ಹ್ಞೂ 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 ಹ್ಞೂ
ಕತ್ರ ಅವು ಅವು ಕೋಳಿ ಕುಕ್ಕಕ್ಕಾರ ದನಗಳು ಒಂದು ಸ್ವಲ್ಪನೂ ಮಿಸ್ಕಾಡೋದಲ್ಲ, ಹಂಗೆ ಸುಮ್ಮನೆ ಇರ್ತಾವೆ ನೋಡಿ ಸರ್.
ಹ್ಞೂ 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 ಅವಕ್ಕೊಂಥರ ತುರಿಸ್ದಂಗೆ ಆಗ್ತಾ ಇರ್ತದೆ.
ಹಂಗೆ ಹಾಂ, ಅವು ಒಂಥರ ಕ್ಲೀನ್ ಆಗದೆ ಹಂಗೆ ಆಗ್ಬಿಡುತ್ತಲ್ಲ ಅಂತ.
ಹಾಂ,
ಈ ಉಣ್ಣೆ ಔಷಧಿ ಹಚ್ಚೋದ್ಕಿಂತ ಈ ಕೋಳಿಗಳು ಹೊರ ಕಟ್ಬಿಟ್ರೆ ಈಗ ನೋಡ್ಬೇಕು, ಹೊರ ಕಟ್ಟಿದ್ರು ಹಂಗೆ ಬರುತ್ತೆ ಸರ್. ಮಳೆ ಬಂತಲ್ಲ ಹಂಗಾಗಿ ಇಲ್ಲಿ ಹೊರಗೆ ಬಿಟ್ಟಿಲ್ಲ ಸರ್ ಇವತ್ತು.
ಹೌದು ಹೌದು ಸರ್, ಹೌದು ಸರ್.
ಹಾಂ,
ಅದಾದಮೇಲೆ ನೀವು ಒಂದು ತಿಂಗಳಿಗೆ ಎಷ್ಟು ಮೊಟ್ಟೆಗಳು ಆಗ್ತದವೆ ಕೋಳಿಗಳು ಏನಾದರೂ ಆ ಥರ ಏನಾದರೂ ಕೌಂಟ್ ಮಾಡಿದ್ದೀರಾ?
ಕೋಳಿ ಸರ್ ಆಗುತ್ತೆ ಸರ್. ಇಲ್ಲ ಸರ್, ಕೌಂಟ್ ಏನು ಮಾಡಿಲ್ಲ.
ಹಾಂ,
ಒಂದು ಡೈಲಿ ಒಂದು 2-3 ಅಂತ ಸಿಗ್ತಾವೆ ಸರ್.
ಡೈಲಿ 2-3 ಸಿಗ್ತವೆ.
ಹಾಂ, ಡೈಲಿ 2-3 ಒಂದೊಂದು ಸಲ ಈಗ ಓದು ಈಗ ಇನ್ನು.
ಅಲ್ಲ, ಡೈಲಿ 2-3 ಅಂದ್ರೆ ಅಲ್ಲಿಗೂ 100 ರೂಪಾಯಿ ದುಡ್ಡು ಆಯ್ತಲ್ಲ ಸರ್, ತಿಂಗಳಿಗೆ 3000 ದುಡ್ಡಾತು.
ಹಾಂ, ಹ್ಞೂ ಸರ್. ಹಾಂ, ಹ್ಞೂ ಸರ್, ಆಗುತ್ತೆ ಸರ್. ಅದೇನು ಈಗ ನಾವು ಕೊಡೋವಷ್ಟು ಕೊಡ್ತೀವಿ ಸರ್.
ಹಾಂ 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 ಹಾಂ
ಇಲ್ಲಾಂದ್ರೆ ಮರಿ ಮಾಡ್ಬೇಕಂದ್ರೆ ಈಗ ಮಳೆಗಾಲದಾಗ ಸ್ವಲ್ಪ ಚೆನ್ನಾಗಿ ಸರ್, ಮರಿ ಕಾವಿಗೆ ಚೆನ್ನಾಗಿ ಕುತ್ಕೊಂತಾವೆ.
ಹ್ಞೂ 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 ಹ್ಞೂ
ಹಂಗಾಗಿ ಮರಿಗೆ ಇಟ್ಬಿಡ್ತೀವಿ ಸರ್ ನಾವು.
ಆಮೇಲೆ ಟಗರು ಸಾಕಿದ್ದೀರಿ, 2 ಟಗರು ಸಾಕ್ಯಂದಿರಿ.
ಹಾಂ, ಟಗರು 2 ಟಗರು ಇದಾವೆ ಸರ್. ಹಾಂ ಸರ್, 2 ಟಗರು ತಂದೀವಿ.
ಹಾಂ ಸರ್,
ಹಂಗಾಗಿ ಒಂದ್ಕೊಂದು ಒಂದ್ಕೊಂದು ಹೆಂಗೆ ಇದಾಗುತ್ತಂತ ಎಲ್ಲ ಇಲ್ಲೇ ಅಲ್ಲ ಸರ್, ಹಂಗಾಗಿ ಮೇಂಟೈನ್ ಮಾಡ್ಬೋದು.
ಹೌದು ಹೌದು. ಈಗ ಏನಾಗುತ್ತೆ ಅಂದ್ರೆ ಹಸು ಜೊತೆಗೆ ಅದು ಒಂದು ಸಬ್ ಇನ್ಕಮ್, ಒಂದು ಸಬ್ ಇನ್ಕಮ್ ಆಗಿರುತ್ತೆ ಸರ್.
ಹಾಂ ಸರ್. ಹೌದು ಸರ್.
ಅದಾದಮೇಲೆ ನೀವೇನು ಈಗ ಹಾಲು ಹಾಕ್ತಾಯಿದ್ದೀರಲ್ಲ, ಒಂದು ದಿನಕ್ಕೆ 20ರಿಂದ 22 ಲೀಟ್ರ್ ಹಾಲು ಹಾಕ್ತಾಯಿದ್ದೀರಿ.
ಹಾಂ ಸರ್. ಹಾಂ ಸರ್.
ನಿಮ್ಮದು ಹಾಲಿಂದು ಟೋಟಲು ಅಂದರೆ ಒಂದು ಲೀಟ್ರಿಗೆ ಎಷ್ಟು ಕೊಡ್ತಾಯಿದ್ದಾರೆ ಇಲ್ಲಿ KMF ಅಲ್ಲಿ?
ಸರ್ ಒಂದು ಲೀಟ್ರಿಗೆ 32ರಿಂದ 36 ತನಕ ಬರ್ತಾಯಿತ್ತು ಸರ್. ಈಗ ಅವು ಫ್ಯಾಟ್ ಬಂದಂಗೆ ಸರ್, ಅದೀಗ ಫ್ಯಾಟ್ ಹೆಂಗೆ ಬರುತ್ತೋ ಆ ಥರ ಸರ್.
ಹ್ಞೂ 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 ಹಾಂ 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 ಅದ್ರ ಮೇಲೆ ಸರ್ ಇದೆಲ್ಲ ಖರ್ಚು ವೆಚ್ಚ ತೆಗೆದು ಹಸುವಿನ ಹಾಲಿನಿಂದ ನಿಮಗೆ ಎಷ್ಟು ಒಂದು ತಿಂಗಳಿಗೆ ಅರ್ನಿಂಗ್ ಅಂತ ಆಗುತ್ತೆ?
ಹಾಂ ಸರ್. ಹಾಂ ಸರ್. ಸರ್ ಈಗ 20 ಕಟ್ಟಿಗೆ ಅಂದ್ರೂ ಮ್ಯಾಕ್ಸಿಮಮ್ ಅಂದರೆ ಈಗ ನೋಡಿ ಸರ್, ಅದು ಇದು 5 ರೂಪಾಯಿ ಬಿಟ್ಟು ಗೌರ್ಮೆಂಟಿಂದ 5 ರೂಪಾಯಿ ಕೊಡ್ತಾರಲ್ಲ, ಅದು ಬಿಟ್ಟು ಡೈಲಿ ಒಂದು 600 ರೂಪಾಯಿ, 3 2 6, ಅಲ್ಲಿಗೆ 30 ರೂಪಾಯಿ ಕಡೆ 600ರಿಂದ 700 ರೂಪಾಯಿ ಆಗುತ್ತೆ ಸರ್.
ಹ್ಞೂ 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 ಅದನ್ನು ಡೈಲಿ ಒಂದು 500ರಿಂದ 600. ಹ್ಞೂ ಹಾಂ ಸರ್.
ಇದಕ್ಕೆ ಮ್ಯಾಕ್ಸಿಮಮ್ ಅಂದ್ರೆ ಒಂದು 200-250 ರೂಪಾಯಿ ಖರ್ಚಾಗುತ್ತೆ ಸರ್ ಪರ್ ಡೇ.
ಹ್ಞೂ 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 Per day. ಹಾಂ.
ದನ ಇದಕ್ಕೆ ಬೂಸ ಅದು ಇದು ಉಳಿ ಸರ್ ಒಂದು 400ರಿಂದ 450 ರೂಪಾಯಿ ಈಗ.
ಹ್ಞೂ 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 ಹ್ಞೂ
ಈಗ ಇನ್ನೊಂದು ಒಂದು ತಿಂಗಳು ಒಂದೂವರೆ ತಿಂಗಳು ಬಿಟ್ಟರೆ ಅವು 3 ಇದ್ವು ಅಂದರೆ ಮ್ಯಾಕ್ಸಿಮಮ್ ಅಂದರೆ ನಾವೊಂದು ಬೆಳಿಗ್ಗೆ ಒಂದು 25, ಸಾಯಂಕಾಲ ಒಂದು 25 ಹಾಕ್ತೀವಿ ಸರ್.
ಹಾಂ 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 ಹಾಂ
ಚೆನ್ನಾಗಾಯ್ತು ಸರ್. ನಾವು ಇಲ್ಲಿ ಬಂದು ನಾವು ದನ ಮಾಡ್ಕೊಂಡ ಮೇಲೆ ಮೇಂಟೈನ್ ಮಾಡ್ತಾ ಇದೀವಿ ಸರ್ ಅದನ್ನೇ ಎಲ್ಲ.
ಹಾಂ ಸರ್. ಹ್ಞೂ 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 ಒಟ್ಟು ಟೋಟಲ್ ದಿನಕ್ಕೆ ಒಂದು 500ರಿಂದ 600 ರೂಪಾಯಿ ಹತ್ರ ಉಳಿತಾಯ ಅದೇ ಆಕತೆ.
ಹಾಂ ಹಾಂ ಹ್ಞೂ ಸರ್, ದಿನಕ್ಕೆ ಒಂದು 500ರಿಂದ 600 ರೂಪಾಯಿ ಆಗುತ್ತೆ ಸರ್.
ಹಾಂ ಸರ್. ಸರ್, ಅದಾದಮೇಲೆ ಹಸುಗಳಲ್ಲಿ ಕೆಲವೊಂದು ರೋಗಗಳು ಜಾಸ್ತಿ ಬರ್ತಾ ಇರ್ತವೆ, ಆ ಥರ ನಿಮಗೆ ರೋಗಗಳು ಯಾವುದಾದ್ರೂ ಕಾಡಿದೆಯಾ?
ಹಾಂ ಸರ್. ಸರ್ ಕೆಚ್ಚಲು ಬಾವು ಒಂದು ಬರ್ತಾ ಇರುತ್ತೆ ಸರ್.
ಹಾಂ ಸರ್. ಯಾವ್ಯಾವ ಥರ ಕೆಚ್ಚಲು ಬಾವು ಬಂದದ್ದು ಸರ್?
ಕೆಚ್ಚಲು ಅದೇ ಹಾಲಿಂದು ಕರಿಯೋದ್ರಲ್ಲಿ ಏನಾರು ಒಂದು ಸ್ವಲ್ಪ ಮಿಸ್ಟೇಕ್ ಆದರೆ ಅದು ಬರುತ್ತೆ ಸರ್.
ಹಾಂ ಸರ್.
ನಾವು ನೋಡ್ದಂಗೆ ಈ ಕೆಚ್ಚಲು ಬಾವಿಗೆ ಒಂದು ನಮ್ದು ಹೆಂಗೆ ಗೊತ್ತಾ ಸರ್, ಈ ಲೋಳೆ ಸರ ಬರುತ್ತಲ್ಲ, ಲೋಳೆ ಸರ ಅರಿಶಿನ ಪುಡಿ ಅವು ಎರಡು ಸ್ವಲ್ಪ ಮಿಕ್ಸ್ ಮಾಡಿ ಕ್ಲೀನಾಗಿ ಅದಕ್ಕೆ ಹಚ್ಬಿಟ್ರೆ ಇಮ್ಮಿಡಿಯೇಟ್ಲಿ ಒಂದೇ ದಿವಸಕ್ಕೆ ಮಸಾಜ್ ಮಾಡ್ಬೇಕು ಸರ್.
ಹಾಂ ಸರ್. ಹಾಂ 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 ಸರ್. ಹಾಂ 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 ಸರ್. ಹಾಂ ಹಾಂ ಹಾಂ
ಆ ತೊಡೆಗೆ ಯಾವ ಕಡೆ ಭಾಗ ಬಾವು ಬಂದಿರುತ್ತೋ ಆ ಕಡೆ ಭಾಗ ಮಸಾಜ್ ಮಾಡ್ಬೇಕು ಸರ್.
ಹ್ಞೂ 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 ಹ್ಞೂ
ಮಸಾಜ್ ಮಾಡಿದ ತಕ್ಷಣ ಅದು 2 ದಿವಸಕ್ಕೆ ಕ್ಯೂರ್ ಆಗ್ಬಿಡುತ್ತೆ ಸರ್, ಅದು ಕ್ಲಿಯರ್.
ಹ್ಞೂ ಹ್ಞೂ ಹ್ಞೂ. ಹಾಂ ಸರ್.
ಈಗ ನಾವು ಡಾಕ್ಟ್ರ್ ಹತ್ರ ಹೋದ್ರೆ ಇಂಜೆಕ್ಷನ್ ಮಾಡಿಸಿದ್ರೆ ಆಲ್ ಡೌನ್ ಆಗುತ್ತೆ ಸರ್.
ಹೌದು ಹೌದು ಹೌದು.
ಡಾಕ್ಟ್ರ್ ಹೇಳ್ತಾರೆ ಇಂಜೆಕ್ಷನ್ 3 ದಿವಸ ಕಂಟಿನ್ಯೂ ಇಂಜೆಕ್ಷನ್ ಮಾಡಿಸ್ಬೇಕು ಅಂತ ಅಂದ್ರೆ ಆ ಇಂಜೆಕ್ಷನ್ ಮಾಡಿಸಿದ್ರೆ ಈ ಕರಿಯ ಹಾಲು ಡೌನ್ ಆಗುತ್ತೆ ಸರ್.
ಹಾಂ ಹಾಂ ಹಾಂ.
ಒಂದು ವಾರ 10 ದಿವಸ ಇಮಿಡಿಯೇಟ್ಲಿ ಡೌನ್ ಆಗ್ಬಿಡುತ್ತೆ ಹಾಲು.
ಹ್ಞೂ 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 ಹ್ಞೂ.
ಇದರಿಂದ ಏನು ಡೌನ್ ಆಗಲ್ಲ ಸರ್. ಇದು ಒಳ್ಳೆ ಮೆಡಿಸಿನ್ ಸರ್ ಅದು. ಲೋಳೆ ಸರ ಅರಿಶಿನ ಪುಡಿ ಎರಡು ಮಿಕ್ಸ್ ಮಾಡಿ, ಮಿಕ್ಸರ್ ಇಲ್ಲ ನಮ್ಮ ಹತ್ರ, ಇಲ್ಲಿ ಹೊಲ್ದಾಗಿದ್ದೀವಿ ಸರ್.
ಹಾಂ ಸರ್. ಹ್ಞೂ
ಹಂಗಾಗಿ ಅದನ್ನು ಚೆನ್ನಾಗಿ ಅರೆದು ಕ್ಲೀನ್ ಮಸಾಜ್ ಮಾಡ್ಬೇಕು ಸರ್.
ಹ್ಞೂ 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 ಹ್ಞೂ
ದಿನಕ್ಕೆ ಒಂದು 3 ಟೈಮ್ ಮಾಡಿಬಿಟ್ರೆ ಆಯ್ತು ಸರ್. 2 ದಿವಸ, ಮೂರನೇ ದಿವಸದಾಗ ಹಾಲು ಕ್ಲಿಯರ್ ಆಗ್ಬಿಡುತ್ತೆ.
ಹ್ಞೂ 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 ಹ್ಞೂ.
ಆ 2 ದಿವಸ ಹಾಲನ್ನ ಕರ್ದು ಕರ್ದು ಬೇರೆ ಚೆಲ್ತೀವಿ ಸರ್ ನಾವು.
ಏನು ರೋಗಗಳಂದ್ರೆ ಅದೊಂದೇ ಕಾಡೋದು.
ಅದು ಒಂದೇ ದನಿಗೆ ಮೇಯ್ನ್ ಅಂದ್ರೆ ಅದೊಂದೇ ಸರ್. ಇದಾಗ ಕೆಚ್ಚಲು ಬಾವಿಂದ ಸಮಸ್ಯೆ, ಕರಿಯೋದು ಒಂದು ಸ್ವಲ್ಪ ಮಿಸ್ ಆದ್ರೂ ಕೆಚ್ಚಲು ಬಾವು ಬಂದ್ಬಿಡುತ್ತೆ ಸರ್.
ಹ್ಞೂ ಹ್ಞೂ. ಆಮೇಲೆ ಹಸು ಕರು ಹಾಕುವಾಗ ಏನಾರ ಪ್ರಾಬ್ಲಮ್ ಆ ಥರ ಏನಾರ ಪ್ರಾಬ್ಲಮ್ಗಳಿಗೆ ಆ ಥರದ ಪ್ರಾಬ್ಲಮ್ ಎಂದೂ ಕಂಡಿಲ್ಲ.
ಇಲ್ಲ ಸರ್, ನಮ್ಮವು ಆ ಥರ ಯಾವೂ ಆಗಿಲ್ಲ ಸರ್, ಎಂದು ಕಂಡಿಲ್ಲ ಸರ್ ನಾವು, ಯಾವೂ ಆಗಿಲ್ಲ ಸರ್.
ಹಾಂ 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 ಸರ್. ಹಾಂ ಸರ್.
ಸಲೀಸಾಗಿ ಇದ್ಕಂತವೆ ಸರ್, ಅದ್ರ ಬಗ್ಗೆ ಏನೂ ಇದಿಲ್ಲ.
ಸರ್, ಈಗ ಏನು ನೀವು ಇಲ್ಲಿ ಹಸುಗಳು ಸಾಕ್ತಾ ಇದ್ದೀರಲ್ಲ, ಇದರಲ್ಲಿ ನೀವು ತೋಟಕ್ಕೆಲ್ಲ ಯಾವ್ಯಾವ ಥರ ಉಪಯೋಗ ಆಗ್ತಾ ಇದೆ ಸರ್?
ಹ್ಞೂ ಸರ್. ಸರ್ ಮೇಯ್ನ್ ಅದೇ ಸರ್, ಅದೇ ಪರ್ಪಸ್ಗೋಸ್ಕರಲೇ ನಾವು ದನ ಹಸು ಮಾಡಿದ್ವಿ ಸರ್ ನಾವು.
ಹಾಂ ಹಾಂ ಸರ್.
ಸರ್ ಈ ತೋಟಕ್ಕೆ ನಾವು ಗೋತ ಯೂಸ್ ಮಾಡ್ತೀವಿ ಸರ್.
ಹಾಂ ಸರ್.
ಗೋತ ಡೈಲಿ ಒಂದು ಇದಕ್ಕೆ ಡ್ರಮ್ಮಿಗೆ ತುಂಬಿಸಿಟ್ಟು ವಾರದಲ್ಲಿ ಒಂದು ಟೈಮ್ ಫುಲ್ ಹಾಕ್ತೀವಿ, ಸಾಲು ಸಾಲಿಗೆ ಸಾಲು ಸಾಲಿ ಸಾಲು ಸಾಲಿಗೆ ಹಾಕ್ತೀವಿ ಸರ್.
ಹಾಂ ಸರ್.
ಅದು ಭಾರಿ ಇಂಪಾರ್ಟೆಂಟ್ ಆಗಿದೆ ಸರ್ ನಮಗೆ.
ಅಂದರೆ ಅಡಿಕೆ ಗಿಡದ ಬಡ್ಡಿ ಬಡ್ಡಿಗೆ ಆಗ್ತದೆ ರೀ?
ಹ್ಞೂ ಸರ್, ಬಡ್ಡಿಗೆ ಹಾಕ್ಬಾರ್ದು ಸರ್, ಬಡ್ಡೆ ಬಿಟ್ಟು ಒಂದು ಸ್ವಲ್ಪ ಒಂದೊಂದು ಅಡಿಯಿಂದ ಒಂದೊಂದು ಲೀಟ್ರು ಹಂಗೆ ಹಾಕ್ಯಂತ ಹೋಗ್ತಾ ಇರ್ತೀವಿ ಸರ್ ನಾವು.
ಹಾಂ, ಒಂದು ಸ್ವಲ್ಪ ಡಿಸ್ಟೆನ್ಸಲ್ಲಿ. ಹ್ಞೂ ಹ್ಞೂ ಹ್ಞೂ
ಅದೇ ಸರ್, ವಾರಕ್ಕೆ ಒಂದು ಟೈಮು 2 ಟೈಮು, ಈಗ ವಾರ ಒಂದು ಟೈಮ್ ಒಂದು 2 ಬ್ಯಾರಲ್ ತುಂಬೋದು ಸರ್ ಡ್ರಮ್, 200 ಲೀಟ್ರಿಂದ ಒಂದು 2 ತುಂಬ ಸರ್.
ಹ್ಞೂ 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 ಹ್ಞೂ
ಅದನ್ನು ಒಂದು 4ರಿಂದ 5 ಸಾಲ ಆಗುತ್ತೆ ಸರ್.
ಹ್ಞೂ ಹ್ಞೂ
ಹಂಗೆ ಅದಕ್ಕೊಂದು ಗುರ್ತು ಮಾಡ್ಕೊಂತೀವಿ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಬಿಟ್ಟು ಆಮೇಲೆ ನೆಕ್ಸ್ಟ್ ಇನ್ನೊಂದು ತುಂಬಿದ್ಮೇಲೆ ಮತ್ತೆ ಅಲ್ಲಿಂದ ಹಾಕ್ಯಂತ ಹೋಗ್ತಾ ಇರ್ತೀವಿ
ಹ್ಞೂ. ಅಂದರೆ ಒಂದು ಅಡಿಕೆ ಗಿಡಕ್ಕೆ ನೀವು ಎಷ್ಟು ಗೋತ ಹಾಕ್ತೀರಿ?
ಸರ್. ನಾವು ಒಂದು ಅರ್ಧ ಲೀಟ್ರ್ ಹಾಕು ಅಂತ ಹೇಳ್ತಾ ಇದಾರೆ ಸರ್. ನಾವು ಒಂದೊಂದು ಈ ಪ್ಲಾಸ್ಟಿಕ್ ಚಂಬಿ ಒಂದೊಂದು ಚೆಂಬು ಹಾಕಿದ್ದೀವಿ ಸರ್, ಒಂದೊಂದು ಲೀಟ್ರ್ ಹಾಕಿದ್ದೀವಿ ಸರ್.
ಒಂದೊಂದು ಲೀಟ್ರಷ್ಟು ಹಾಕಿದಿರಿ.
ಹಾಂ ಹ್ಞೂ ಸರ್, ಹಾಕಿದ್ದೀವಿ ಸರ್.
ಅಂದರೆ ಅದನ್ನೇನಾದರೂ ಹಿಂಗೆ ಮಳೆ ಹಿಡ್ದ ಟೈಮಲ್ಲಿ ಹಾಕ್ತಿರೋ ಈ ಥರ ಏನಾರ?
ಇಲ್ಲ ಸರ್, ಆ ಥರ ನೀರು ಒಂದು ಚೆನ್ನಾಗಿತ್ತಂದ್ರೆ ಎನಿ ಟೈಮ್ ಹಾಕ್ಬೋದು ಸರ್, ಅದೇನು ಅದಕ್ಕೇನು ಪ್ರಾಬ್ಲಮ್ ಇಲ್ಲ ಸರ್.
ಹಾಂ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಒಟ್ಟೇನು ನಮ್ಮ ಬೋರ್ವೆಲ್ಲಲ್ಲಿ ಚೆನ್ನಾಗಿ ನೀರು ಇರಬೇಕು.
ಹಾಂ ಹ್ಞೂ ಸರ್, ಬೋರ್ವೆಲ್ ಚೆನ್ನಾಗಿ ನೀರು ಇರಬೇಕು, ಸ್ವಲ್ಪ ಅದ್ರ ನೀರು ಬೇರೆ ಹಾಕು ಅಂತಾರೆ.
ಹ್ಞೂ
ಈಗ ನಾವು ಬರೀ ಗ್ವಾತ ಹಾಕೋದ್ರಿಂದ ಒಂದು ಸ್ವಲ್ಪ ದೂರ ಈ ಬಡ್ಡೆ ಬಿಟ್ಟು ಒಂದು 1.5 ಅಡಿ ಬಿಟ್ಟು, ಅದೇನು ಸರ್ ಈ ದೊಡ್ಡ ಅಡಿಕೆ ಆದ್ಮೇಲೆ ನೋಡತಾಗ ಹಿಂಗೆ ಅಕ್ಕೆಂತ ಹೋದ್ರೂ ಚೆನ್ನಾಗಾಗುತ್ತೆ ಸರ್ ಅದು.
ಹ್ಞೂ. ಹೌದು. ಹ್ಞೂ. ಇಲ್ಲ, ಅಡಿಕೆ ಗಿಡದ ಬಡ್ಡೆನೂ ಚೆನ್ನಾಗಿ ಬಂದದವು, ನಾನು ನೋಡಿದ್ನಲ್ಲ ಅನ್ಕಂಡೆ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್. ನಾವು ಇಲ್ಲಿ ದನ ಹಾಕಿದ್ಮೇಲೆ ನಮ್ದು ಅಡಿಕೆ ಗಿಡ ಹಿಂಗಾಯ್ತು ಸರ್.
ಬಡ್ಡೆನೂ ಚೆನ್ನಾಗಿ ಸೈಜ್.
ಒಳ್ಳೆ ಎಲ್ಲ ಕಡಲೆ ಬಣ್ಣಕ್ಕಿದ್ದು ಫುಲ್ಲು, ಅದಕ್ಕೇನು ಮುತುವರ್ಜಿ ಇರಲಿಲ್ಲ, ಕಡಲೆ ಬಣ್ಣದ್ದು ಗೊಬ್ಬರ ಇರಲಿಲ್ಲ.
ಹಾಂ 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 ಹಾಂ. ಹ್ಞೂ
ಅವನ್ನೆಲ್ಲ ನೋಡ್ಕೊಂಡು ಆಮೇಲೆ ಇಲ್ಲೇ ಹೊಲ್ದಾಗೆ ಬಂದಿರೋಣ ಅಂತೇಳಿ ಡಿಸೈಡ್ ಮಾಡಿದ್ಮೇಲೆ ಇಲ್ಲಿ ಬಂದು ಈ ಮತ್ತೆ ಗೊಬ್ಬರ ಇದ್ದರೆ ಇದಾಗುತ್ತಂತ ಕೊಂಡೆ ಇರೋದಂತೂ ಆಗಲ್ಲ ಸರ್ ನಮ್ಮ ಕೈಲಿ.
ಹ್ಞೂ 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 ಹ್ಞೂ.
ಹಂಗಾಗಿ 2 ಹಸೆಯಿಂದ ಸ್ಟಾರ್ಟ್ ಮಾಡಿದ್ವಿ ಸರ್.
ಹಾಂ ಸರ್.
ಆಗ ಹಂಗಾಗಿ 2 ಹಸೆಯಿಂದ ಈಗ 7 ಹಸು ಆಗಿದೆ ಸರ್.
ಹಾಂ ಸರ್.
ಈಗ ನಮ್ಮ ಹೊಲಕ್ಕೆ ಏನು ಗೊಬ್ಬರ ಗ್ವಾತ ಎರಡು ಫುಲ್ ಆಗುತ್ತೆ ಸರ್.
ಹಾಂ ಸರ್. ಹಾಂ ಸರ್. ಸರ್, ಈಗ ಏನು ನೀವು ಇಲ್ಲಿ ಶೆಡ್ ಮಾಡ್ಕೊಂಡಿರಲ್ಲ, ಈ ಒಂದು ಶೆಡ್ಡಿನ ಅಳತೆ ಏನು, ಯಾವ ಥರ?
ಹ್ಞೂ ಸರ್. ಸರ್ ಇದು 25 × 15 ಇದೆ ಸರ್ ಇದು.
ಅಂದರೆ ಹಿಂಗೆ ಹಿಂಗೆ ಉದ್ದ ಉದ್ದ 25.
ಹಾಂ, ಪೂರ್ವ ಪಶ್ಚಿಮ 25 ಇದೆ ಸರ್, 25 ಅಡಿ.
ಹಾಂ ಸರ್. ಹಾಂ ಸರ್.
ಉತ್ತರ ದಕ್ಷಿಣ 15 ಇದೆ ಸರ್.
15 ಇದೆ.
ಹಾಂ ಸರ್.
ಹಾಂ ಸರ್. ಸರ್, ಇದ್ರದ್ದೆಲ್ಲ ಖರ್ಚು ಎಷ್ಟು ಬಂತು, ಯಾವ ಥರ?
ಸರ್ ಇದು ಎಲ್ಲ ಇದು ಕಲ್ಗೂಟ ಇದು ಮಾಡ್ಕೊಂಡು ಮಾಡಿದ್ವಿ ಸರ್, ಸಿಮೆಂಟ್ ಗೂಟ ಮತ್ತು ಮೋಲ್ಡ್ ತರಿಸಿ ಮಾಡಿದ್ವಿ.
ಹ್ಞೂ
ಒಂದು ಒಂದು ಹೆಚ್ಚು ಕಡಿಮೆ 1 ಲಕ್ಷ ರೂಪಾಯಿ ಬಂದಿರ್ಬೋದು ಸರ್.
1 ಲಕ್ಷ ಖರ್ಚು ಬಂದತ್ತೆ.
ಹಾಂ ಸರ್, 1 ಲಕ್ಷ.
ಅಂದರೆ ಎಲ್ಲ ಸಾರ್ವೆ ಗೂಟ, ಸಿಮೆಂಟ್ ಗೂಟ.
ಹಾಂ ಹ್ಞೂ ಸರ್. ಹಾಂ ಸರ್, ನಾವೇನು ಕಬ್ಬಣದ ಏನು ಹಾಕಿಲ್ಲ.
ಅಂದರೆ ಸರ್ ಇನ್ನೊಂದು ಏನಕ್ಕತ್ತ, ಹೈನುಗಾರಿಕೆ ನಾವು ಮಾಡೋಕ್ಕಾರ ಸ್ಟಾರ್ಟಿಂಗು ಈಗ ನಾನು ನನ್ನ ಚಾನಲಲ್ಲಿ ನಾನು ಆಲ್ಮೋಸ್ಟ್ ಅಲ್ಲಿ ಬರೀ 5 ಆಕಳ 10 ಆಕಳ ಸಣ್ಣ ಸಣ್ಣ ಫಾರ್ಮರ್ ಬಗ್ಗೆನೇ ಜಾಸ್ತಿ ಆಗ್ತಿರ್ತೀನಿ.
ಹಾಂ ಸರ್,
ಯಾಕೆ ಅಂದರೆ ದುಡ್ಡಿದ್ದಂಥವ್ರು ಏನು ಬೇಕಾದರೂ ಮಾಡ್ಬೋದು, ಹೌದಲ್ರಿ?
ಅದೇ ಸರ್. ಹೌದು ಹೌದು ಸರ್, ಅದೇನು ನಿಜ. ಹಾಂ ಸರ್.
ದುಡ್ಡಿದ್ದಂಥವ್ರು ಏನು ಬೇಕಾದರೂ ಮಾಡ್ಬೋದು.
ಹಾಂ ಸರ್,
ಸ್ವಲ್ಪ ನಾವು ಸಣ್ಣದಾಗೆ ಮಾಡಬೇಕು. ಕೆಲವೊಬ್ರು ಡೈರಿ ಫಾರ್ಮ್ ಮಾಡ್ಬೇಕು ಅನ್ನೋ ಆಸೆ ಇರ್ತತೆ.
ಅದೇ ಅದೇ ಸರ್.
ಸುಮ್ಮನೆ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ತಂದು ಹಾಕಿದರೆ ಇಲ್ಲಿ ಹಾಲಿನಾಗೆ ಅದ್ರ ಬಡ್ಡಿನೂ ತೂಗ್ಸೋಕ್ಕಾಗಲ್ಲ.
ಅಷ್ಟೊಂದು ಇದು ಹೌದು, ಅವೆಲ್ಲ ಆಗಲ್ಲ ಸರ್. ಅದು ಹಂಗೆ ನಾನು ದೊಡ್ಡದಾಗೆ ಮಾಡ್ತೀನಿ ಅಂದ್ರೆ ಅವ್ರು ಇದ್ದಂಥವ್ರು ಮಾಡ್ಬೇಕು ಸರ್.
ಹಾಂ, ಅವ್ರು ಇದ್ದಂಥವ್ರು ಮಾಡ್ಬೇಕು ಅದನ್ನ, ನಾವಲ್ಲ.
ಹೌದು ಹೌದು ಸರ್, ನಾವು ಮಿಡ್ಲ್ ಕ್ಲಾಸ್ನವರೆಲ್ಲ ಮಾಡೋಕ್ಕಾಗಲ್ಲ ಸರ್ ಅದೆಲ್ಲ.
ಆಗಲ್ಲ ಆಗಲ್ಲ. ಅದಕ್ಕೋಸ್ಕರನೇ ನಾನು ಸಣ್ಣ ಪುಟ್ಟ ಸಣ್ಣ ಪುಟ್ಟಗಳನ್ನ ಜಾಸ್ತಿ ಚಾಯ್ಸ್ ಮಾಡಿ ಹಾಕ್ತಾ ಇರ್ತೀನಿ.
ಹೌದು ಹೌದು ಸರ್, ಹೌದು ಹೌದು ಸರ್, ನಿಜ. ಈ ಸಣ್ಣ ಪುಟ್ಟ ಅಂದ್ರೆ ನಮ್ದು ಈಗ 3 ಎಕರೆ ಹೊಲ ಇದೆ ಸರ್.
ಹಾಂ,
ಈ 3 ಎಕರೆಗೆ ನಾವು ಗೊಬ್ಬರ ಏರಿಸ್ಬೇಕಂದ್ರೆ ಒಂದು 10ರಿಂದ 15 ಲೋಡ್ ವರ್ಷ ಏರಿಸ್ಬೇಕು.
ಹೌದು ಹೌದೌದು
ಅಲ್ಲಿಗೆ 1 ಲಕ್ಷ ರೂಪಾಯಿ ಬಂತು ನಮಗೆ. ಹಾಲಿಂದ ಬರೀ ಮಂತ್ಯಾನಕ್ಕಾಗಲಿ ಸರ್, ಹಾಲಿಂದ ಏನು ಬರುತ್ತೆ ಇನ್ಕಮ್ ಅದು ಹಸುಗಳಿಗೆ ನಮ್ಮ ಮಂತ್ಯಾನಕ್ಕೆ ಅಷ್ಟಾದ್ರೆ ಸಾಕು ನಮಗೆ.
ಹೌದೌದೌದು ಹೌದು,
ಗೊಬ್ಬರನ ಮೇನ್ ಇಂಪಾರ್ಟೆಂಟ್, ಗೊಬ್ಬರ ಗೋತ.
ನಿಜ ನಿಜ. ಹಾಂ,
ಹಂಗಾಗಿ ಅಡಿಕೆಗೆ ಅಲ್ಲೇ ಈಗ 5 ಕ್ವಿಂಟಲ್ ಜಾಸ್ತಿ ಬಂದ್ರೆ ಅಲ್ಲೇ ಬಂದು ಹೋಯ್ತು ಸರ್. ಈಗ 6,000 ರೂಪಾಯಿ ಹಸಿ ಅಡಿಕೆ ಐತಿ, ಈಗ 5 6ಲಿ 30 ಅಲ್ಲೇ ಬಂದು ಹೋಯ್ತು 30,000.
ಹ್ಞೂ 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 ಹ್ಞೂ,
ಈಗ ಏನು ಇದು ಕೆಡಬೇಡಿದ್ರು ಈಗ 10-20 ಆಕಳ ಕಟ್ಕೊಂಡ್ರೆ ಅಷ್ಟು ಸುಲಭ ಅಲ್ಲ ಸರ್.
ನಿಜ ನಿಜ.
ಈಗ ಎಷ್ಟು ಬರುತ್ತೆ ನಮ್ಮ ಯೋಗ್ಯತೆ ಎಷ್ಟು ಇದಾಗುತ್ತೋ ಅಷ್ಟು ಮಾಡ್ಕೊಂಡು ನಾವೇ ಕೆಲಸ ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಯಾರು ಇಲ್ಲ, ನಮ್ಮ ಮನೆಯವರು ನಾವು ಇಬ್ಬರು ಕೂಡಿ ಕೆಲಸ ಮಾಡ್ತೀವಿ ಸರ್.
ಹ್ಞೂ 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 ಹ್ಞೂ
ಮೇವಿಂದಾಗಲಿ ನೀರಿಂದಾಗಲಿ ಹೊರಗಡೆ ಮೇಯ್ಸೋದು ಹೋದ್ರೂ ಅವ್ರು ನಾವೊಂದು 2-3 ಅವ್ರೊಂದು 2-3 ಇಟ್ಕೊಂಡು ಹೋಗ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ. ಸರ್, ಅದಾದಮೇಲೆ ಈಗೇನು ನೀವು ಇದು ಹೈನುಗ ಇದನ್ನು ಮಾಡಿರಲ್ಲ, ಯಾವುದು ಈ ದನದ ಕೊಠಡಿ ಮಾಡಿದಿರಲ್ಲ, ಪಂಚಾಯತಿ ಕಡೆಯಿಂದ ಇದು ಸಹಾಯಧನ ಬರ್ತತೆ, ಅದನ್ನೇನಾದರೂ ತಗೊಂಡಿದ್ದೀರಾ?
ಹಾಂ ಸರ್. ಹಾಂ ಸರ್. ಇಲ್ಲ ಸರ್, ಏನು ತಗೊಂಡಿಲ್ಲ. ಫಸ್ಟ್ ಹೊಲದಲ್ಲಿ ಏನೋ ಬರಲ್ಲ ಅಂತ ಹೇಳಿದೆ ಸರ್.
ಇಲ್ಲ, ಸರ್ವೆ ನಂಬರ್ ಮೇಲೂ ಕೊಡ್ತಾರೆ.
ಹಾಂ, ಅದು ಹೌದು ಸರ್.
ಅದನ್ನು ನೀವು ಕೇಳಬೇಕು PDOರ್ನ. PDOರ್ ಹತ್ರ ನೀವು ಎನ್ಕ್ವೈರಿ ಮಾಡ್ಬೇಕು ಅದನ್ನ.
ಇಲ್ಲ ಸರ್, ಅದು ಆ ಥರ ಏನು ಕೇಳಿಲ್ಲ, ನಾವೇ ಸ್ವಂತಕ್ಕೆ ಮಾಡ್ಕೊಂಡಿವಿ ಸರ್.
ನೀವೇ ಸ್ವಂತಕ್ಕೆ ಮಾಡ್ಕೊಂಡಿರಿ.
ಹಾಂ ಸರ್.
ಹಾಂ ಸರ್. ಸರ್, ಇದು ಊರು ಬಿಟ್ಟು ಎಷ್ಟು ದೂರದಲ್ಲಿದೆ ನಿಮ್ಮ?
2.5 ಕಿಲೋಮೀಟ್ರ್ ಆಗುತ್ತೆ ಸರ್.
2-2.5 ಕಿಲೋಮೀಟ್ರ್ ಆಗುತ್ತೆ.
ಹಾಂ ಸರ್.
ಸರ್, ಇಲ್ಲಿ ಓಪನ್ ಆಗಿದೆಯಲ್ಲ ಸೈಡಿಗೆ, ಜಾಲರಿ ಇಲ್ಲ, ಯಾವ ಥರ ಇಲ್ಲ, ಏನೂ ಇಲ್ಲ.
ಸರ್, ಗಾಳಿ ಬರಲಿ ಅಂತ, ಗಾಳಿ ಬೆಳಕು ಚೆನ್ನಾಗಿದ್ದರೆ ಈ ನೊಣ ಅವೆಲ್ಲ ಕಡಿಮೆ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಸುತ್ತಲೂ ಅದನ್ನು ಇದು ಮಾಡ್ಕೊಂಡ್ರೆ ಗಾಳಿ ಇರಲ್ಲ ಸರ್. ಇಲ್ಲಿ ಕರೆಂಟ್ ಇಲ್ಲ ಫ್ಯಾನ್ ಹಾಕೋಕ್ಕೆ, ಅದು ಒಂದು ನಮಗೆ ಸಮಸ್ಯೆ ಸರ್.
ಹ್ಞೂ ಹ್ಞೂ ಹೌದು.
ಹಂಗಾಗಿ ಈ ಸುತ್ತಲೂ ಅಷ್ಟೇ ಓಪನ್ ಮಾಡಿ ಸರ್, ಆ ಪರದನ ಮ್ಯಾಕ್ ಎತ್ಬಿಡ್ತೀವಿ.
ನೈಟು ಇಲ್ಲೇ ಇರ್ತೀರಾ?
ಹಾಂ, ನೈಟು ಇಲ್ಲೇ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ. ಅಲ್ಲ ಸರ್, ಈಗ ಎಲ್ಲ ಓಪನ್ ಇದೆಯಲ್ಲ, ಏನು ಪ್ರಾಬ್ಲಮ್ ಇಲ್ಲ?
ಈಗ 2 ವರ್ಷ ಆಯ್ತು ಸರ್. ಇಲ್ಲ ಸರ್, ಏನು ಪ್ರಾಬ್ಲಮ್ ಇರಲ್ಲ. ನಮ್ಮ ಒಂದು 2-3 ನಾಯಿ ಇದಾವೆ ಸರ್. ಆ ನಾಯಿ ಇಲ್ಲೇ ಮಲ್ಕೊಂಡಿರ್ತಾವೆ ಬಾಗ್ಲಾಗ.
ಹ್ಞೂ ಹ್ಞೂ ಹ್ಞೂ
ಈ ದನ ಕೊಟ್ಟಿಗೆಗೆ ಒಂದು ಮಕ್ಕಂತೈತಿ, ಅಲ್ಲೊಂದು ಅಲ್ಲೊಂದು ಹಿಂಗೆ ಮಕ್ಕಂದಿರ್ತಾವೆ ಸರ್.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ಏನು ಸಮಸ್ಯೆ ಇಲ್ಲ ಸರ್.
ಒಟ್ಟು ಸೇಫ್ಟಿ ಇದೆ ನಿಮಗಿಲ್ಲಿ.
ಹಾಂ ಸರ್, ಸೇಫ್ಟಿ ಇದೆ, ನಾಯಿಂದಲೇ ಸೇಫ್ಟಿ ಸರ್ ನಾವು.
ಹ್ಞೂ ಹ್ಞೂ ಹೌದು, ತೋಟಗಳಲ್ಲಿ ಮಾಡಿರೋದಲ್ಲ ಹಂಗಾಗಿ.
ಹಾಂ ಹಾಂ ಸರ್, ಹಂಗಾಗಿ ನಾವು ಅದೇ ನಾಯಿಂದಲೇ ಸೇಫ್ಟಿ ಇದೆ ಸರ್.
ಹಾಂ ಸರ್. ಸರ್, ಕೊನೆಯದಾಗಿ ಹೊಸದಾಗಿ ಯಾರಾದರೂ ಹೈನುಗಾರಿಕೆ ಮಾಡೋವಂಥವ್ರಿಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಹಾಂ ಸರ್. ಹ್ಞೂ ಸರ್. ಏನಿಲ್ಲ ಸರ್, ಮಾಡ್ಬೋದು, ಒಳ್ಳೇದೇ.
ಹಾಂ ಸರ್.
ಅದರಿಂದ ಲಾಸು ಅನ್ನೋದು ಏನಿಲ್ಲ ಸರ್. ನಾವು ಮೇವು ಹಾಕಿದರೆ ಗೊಬ್ಬರ ಕೊಡುತ್ತದು, ನಾವು ಚೆನ್ನಾಗಿ ನೋಡ್ಕೊಂಡ್ರೆ ಹಾಲು ಒಳ್ಳೆ ಚೆನ್ನಾಗಿ ಬರುತ್ತೆ, ನಮ್ಮ ಜೀವನ ನಡೆಯುತ್ತೆ ಅದರಲ್ಲಿ.
ಹ್ಞೂ ಹೌದು ಹೌದು.
ಈಗ ಇನ್ನೊಬ್ರ ಕೂಲಿ ಹೋದ್ರೆ, ಕೂಲಿ ಹೋಗೋದಕ್ಕಿಂತ ಬೆಳಿಗ್ಗೆ ಹೋಗಿಂದ ಮಧ್ಯಾಹ್ನ ತನಕ ಮಾಡ್ಬೇಕು ಸರ್. ಬೆಳಿಗ್ಗೆ 7 ಗಂಟೆಗೆ ಹೋದ್ರೆ ಮಧ್ಯಾಹ್ನ 2 ಗಂಟೆ ತನಕ ಮಾಡ್ಬೇಕು.
ಹ್ಞೂ ಹ್ಞೂ
400ರಿಂದ 450 ರೂಪಾಯಿ ಕೂಲಿ ಕೊಡ್ತಾರೆ. ಅವ್ರು ಹೇಳಿದ್ದೆಲ್ಲ ಕೆಲಸ ಮಾಡ್ಬೇಕು, ಅಷ್ಟೇ ಇದು ಮಾಡ್ಬೇಕು.
ಹೌದು. ಹ್ಞೂ
ಆರಾಮಾಗಿ 2 ದನ ಹಿಡ್ಕೊಂಡು ಮೇಯ್ಸ್ಕೊಂಡ್ರೆ ಅದೇ ದುಡ್ಡು ತಗೋಬೋದಲ್ಲ. ಮತ್ತೆ ಗೊಬ್ಬರ ಹಾಕತಿ, ನಮಗೆ ಹೊಲ ಇಲ್ಲ, ಈ ನಾವು ಹಸು ಸಾಕಕ್ಕೆ ಆಸೆ ಇದ್ರೆ ಹೊಲ ಇಲ್ದ್ರೆ ಗೊಬ್ಬರ ಮಾಡ್ಬೋದು ಸರ್.
ಹ್ಞೂ ಹ್ಞೂ
7,000 ರೂಪಾಯಿ ಒಂದು ಲೋಡ್ ಇದೆ ಸರ್.
7,000ರಿಂದ 8,000 ರೂಪಾಯಿ ತನಕನೂ ಐತೆ.
7,000ರಿಂದ 8,000 ರೂಪಾಯಿ ಒಂದು ಲೋಡ್ ಇದೆ ಸರ್ ಗೊಬ್ಬರ.
ಹೌದು ಹೌದು.
ಏನು ಸರ್ 10 ಲೋಡ್ ಮಾರಿದ್ರೆ 80,000 ರೂಪಾಯಿ ಆಯ್ತು, ಹೌದ್ರಾ?
80,000 ರೂಪಾಯಿ ದುಡ್ಡಾಯಿತು. ಹೌದು ಸರ್, ಹೌದು.
ಹಂಗಾಗಿ ವರ್ಷಕ್ಕೆ ಆರಾಮಾಗಿ ಈ ಒಂದು 10ರಿಂದ 20 ಲೋಡ್ ಅದೇ ಆಗುತ್ತೆ ಸರ್.
ಹ್ಞೂ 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 ಹ್ಞೂ
ಈಗ ಅದೇ 1 ಲಕ್ಷ ಚಿಲ್ಲರೆ ಆಯ್ತು ಸರ್ ಗೊಬ್ಬರದ್ದೇ.
ಹೌದು.
ಹಂಗಾಗಿ ಮಾಡೋದ್ರಲ್ಲಿ ಏನು ತಪ್ಪೇನಿಲ್ಲ ಸರ್.
ಹ್ಞೂ
ಹಸುಗಳು ತರಕರ ನೋಡಿ ಚಾಯ್ಸ್ ಮಾಡಿ ತರಬೇಕು ಸರ್.
ಚಾಯ್ಸ್ ಮಾಡಿ ಅಂಥದ್ರ ಮೇಲೆ ಡಿಪೆಂಡ್ ಆಕತ್ತೆ ಅಷ್ಟೆ.
ಹಾಂ ಸರ್, ಅದ್ರ ಮೇಲೆ ಡಿಪೆಂಡ್ ಸರ್.
ಹೌದು. ಓಕೆ ಸರ್, ಇಷ್ಟೋ ತನಕ ನೀವು ಸಮಯ ಫ್ರೀ ಮಾಡ್ಕೊಂಡು ನಮ್ಮ ಒಂದು ವೀಕ್ಷಕರಿಗೆ ಒಂದು ಸರಿಯಾದ ಮಾಹಿತಿನ ಕೊಟ್ಟಿದ್ದೀರಿ ಅನ್ಕೊಂತೀನಿ.
ಹಾಂ ಸರ್, ಹಾಂ sir, Okay sir, ಆಯ್ತು.
Thank you sir.